ನಾಡಿನ ಜನತೆಗೆ ನಮಸ್ಕರಿಸುತ್ತ ನಮ್ಮ ಸವಿತಾ ಸಮಾಜದ ನಿಷೇಧಿತ ಪದ ಬಳಸಿದ ಮಾಜಿ ಕೇಂದ್ರ ಸಚಿವ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನ ಅವರು ಬಾಗಲಕೋಟೆಯಲ್ಲಿ ನಡೆದ ಒಂದು ಸಭೆಯಲ್ಲಿ ನಿಷೇಧಿತ ಪದ ಇವತ್ತಿನ ದಿನದಲ್ಲಿ ಸರ್ವ ಸಾರ್ವಜನಿಕರಿಗೆ ಜನಪ್ರತಿನಿಧಿಗಳಿಗೆ ಸರ್ಕಾರಿ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ಗೊತ್ತಿಲ್ಲ ನಿಷೇಧ ಆಗಿದೆ ಏನದಂತೇಳಿ ಆದರೂ ಕೂಡ ಅವರು ಒಂದು ನಮ್ಮ ಸಮಾಜದ ಒಂದು ನಿಷೇಧಿತ ಪದವನ್ನು ವ್ಯಂಗ್ಯವಾಗಿ ಬಳಸಿ ಒಂದು ಸಭೆಯಲ್ಲಿ ಅವಮಾನಿಸಿದ್ದಾರೆ ಅವರಿಗೆ ಇವತ್ತಿನ ದಿವಸ ಇಡೀ ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಕುಲ ಬಾಂಧವರು ಅವರಿಗೆ ಧಿಕ್ಕಾರ ಹೋಗಿದ್ದಾರೆ ಇವತ್ತಿನ ದಿವಸ ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ನಮ್ಮ ಸ್ವಾಭಿಮಾನ ಸಮಾಜದ ಒಂದು ಕುಲವೃತ್ತಿಗೆ ಕುಲ ಅವಮಾನಿಸಿದ ಬಸನಗೌಡ ಪಾಟೀಲ್ ಯತ್ನ ಅವರಿಗೆ ಧಿಕ್ಕಾರ ಹೋಗ್ತೇವೆ ಯಾಕಂದ್ರೆ ಸರ್ ತಾವು ಒಬ್ಬರು ಜನಪ್ರತಿನಿಧಿ ನಮ್ಮ ಒಂದು ಅವಮ್ಮ ಹತ್ರ ತೋರ್ತೀವಿ ನೀವು ನ್ಯಾಯ ಕೊಡಿಸ್ಬೇಕು ಆ ನ್ಯಾಯ ಕೊಡಿಸುವವರೇ ನಮ್ಗೆ ಅವಮಾನಿಸ್ತೀರಿ ಅಂದ್ರೆ ಇದು ಯಾವ ನ್ಯಾಯ ಸರ್ ಇದು ಯಾವ ನ್ಯಾಯ ಪ್ರತಿಯೊಬ್ಬರು ಅವಮಾನಿಸ್ತೀರಿ ಕ್ಷಮೆ ಹಾಚಿಸ್ತೀರಿ ಅವಮಾನಿಸ್ತಾರೆ ಕ್ಷಮೆ ಹಚ್ಚಿರಿ ನಮ್ಮ ನ್ಯಾಯ ಸಿಕ್ತ ನಮ್ಮ ಸಣ್ಣ ಸಮಾಜಿಕ್ತ ಇವತ್ತಿನ ದಿನ ಯಾವುದೇ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ರಾಜಕೀಯವಾಗಿ ಪ್ರಾತಿನಿಧ್ಯ ಅದಕ್ಕೆ ನಾವು ನಮ್ಗೆ ಅವಮಾನಿಸ್ತಾ ಇದ್ದೀರಾ ಏನ್ ಕಾರಣ ಇವತ್ತಿನ ದಿವಸ ಶಾಸಕ ಬಸನಕೌಲ್ ಪಾಟೀಲ್ ಆಗಿ ರಾಜ್ಯ ಸರ್ಕಾರ ಕೂಡ ಅವರಿಗೆ ಶಿಕ್ಷೆ ಗುರಿಪಡಿಸ್ಬೇಕು ಅವರ ಪಕ್ಷದವರು ಕೂಡ ಶಿಕ್ಷೆ ಗುರಿಪಡಿಸ್ಬೇಕು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸ್ತಾ ಇದೀವಿ ಯಾಕಂದ್ರೆ ನಮ್ ನ್ಯಾಯ ಬೇಕು ಯಾಕಂದ್ರೆ ಇಷ್ಟ ಅಂದ್ರೆ ನಾವು ಈ ಅವಮಾನ ತರ್ಕೊಳ್ಳೋಣ ನಮ್ ನಾವು ಪುನರ್ತಿ ಮಾಡ್ಕೊಂತ ಜೀವನ ಸಾಕ್ಸ್ತಾ ಇವತ್ತಿನ ದಿವಸ ನಾವು ಶಾಂತಿಯುತವಾಗಿ ಎಲ್ಲ ಮಹಾನ್ ಪುರುಷರ ಭಾವಚಿತ್ರಕ್ಕೆ ಮಾರಣೆ ಮಾಡಿ ಶಾಂತಿಯುತವಾಗಿ ನಾವು ಒಂದು ಪ್ರತಿಭಟನೆ ಮಾಡಿದೀವಿ ಕಾರಣ ನಾವು ಶಾಂತಿಯುತರು ನಾವು ಶಾಂತಿಯುತರು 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 ಶಾಂತಿಯುತವಾಗಿದ್ದೀವಿ ಯಾಕೆ ನಮ್ಗೆ ಅವಮಾನಿಸ್ತಾ ಇದ್ದೀರಾ ನಮ್ಮ ನ್ಯಾಯ ಬೇಕು ನಾವು ನ್ಯಾಯ ಬೇಕು ನಮ್ಮ ಸಮುದಾಯದಲ್ಲಿ ಮಹಾಪದ್ಮನಾಭಾನಂದ ಮಹಾಪದ್ಮಾನಂದ ರಾಜ ವಂಶಸ್ಥರು ಕಳಚೂರಿ ವಂಶಸ್ಥರು ಚಂದ್ರಗುಪ್ಪ ಮೂರವರು ಆಚಾರ್ಯಪಾಲಿ ಶಿವಾಜಿ ಮಹಾಲಿ ವಿಜಯ ಮಹಾರಾಜರು ಇಷ್ಟೆಲ್ಲ ಮಹಾನ್ ಇದಾರೆ ಯಾಕೆ ನಮ್ಮ ನಮ್ಮ ಇತಿಹಾಸ ಒಂದು ಮುಚ್ಚಿರ್ತಾ ನಮ್ಮ ಇತಿಹಾಸ ಗೊತ್ತಿಲ್ವಾ ಇತಿಹಾಸನ ನೋಡಿ ನಾವು ಯಾವ ಟೈಮ್ ನಾವು ಯಾವ ನಾವು ಯಾವ ರೀತಿ ಇದ್ದೀವಿ ಯಾವ ರೀತಿಯಿಂದ ಬರೆದು ಬಂದಿವೆ ಪ್ರಸ್ತುತ ನಮ್ಮ ಹತ್ರ ಸಮುದಾಯದ ಜನಸಂಖ್ಯೆ ಕಡಿಮೆ ಇದೆ ಕಡಿಮೆ ಇದ್ದಿದ್ದಕ್ಕೆ ನಮಗೆ ಈ ಅವಮಾನ ಮಾಡಿಸ್ತಾ ಇದೀರಾ ಇಲ್ಲ ಸರ್ ನಾವು ರಾಜ್ಯಾದ್ಯಂತ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ ನಾವು ಇಪ್ಪತ್ ಲಕ್ಷ ಜನಸಂಖ್ಯೆ ನ್ಯಾಯ ಬೇಕಾದ್ರೆ ನಮಗೆ ಇವತ್ತಿನ ದಿವಸ ಚಳಿಗಾಲ ಅಧಿವೇಶನದಲ್ಲಿ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಮಾಡೇಬೇಕು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಕಳಕಾಯ ಮನವಿ ಮಾಡ್ಕೋದೇನೆಂದ್ರೆ ಸಾಕಷ್ಟು ಸರ್ ನಮ್ಗೆ ಅವಮಾನ ಎಷ್ಟೊಂತ ತೆಗೆದುಕೋಬೇಕು ನಾವು ಎಷ್ಟು ಒಂದುಕೋಬೇಕು ನಾವು ಹಾ ನಮ್ ನ್ಯಾಯ ಕೋರ್ಸ್ರಿ ನಮ್ ನ್ಯಾಯ ಕೋರ್ಸ್ರಿ ಚಳಿಗಾರ ಅಧಿವೇಶನದಾಗ ನಮಗೆ ಆಂಧ್ರ ಪ್ರದೇಶದಾಗ ಜಾರಿಗೆ ಆಗದ ಕಾಯ್ದೆ ನಮ್ಮ ಕರ್ನಾಟಕದಲ್ಲಿ ಮಾಡ್ರಿ ಕರ್ನಾಟಕದಾಗ ನಮ್ ನ್ಯಾಯ ಕೊಡ್ರಿ ಕರ್ನಾಟಕದಾಗ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಮಾಡ್ರಿ ಮುಖ್ಯಮಂತ್ರಿ ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕಳಕಾಯ ಮನವಿ ನಾನು ಕಳೆದ ಒಂದು ತಿಂಗಳ ಹಿಂದೆ ಒಂದು ಕಲಬುರಗಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಪಠ್ಯ ಪುಸ್ತಕದಲ್ಲಿ ಒಂದು ನಿಷೇಧಿತ ಪದ ಬಳಸಿದಕ್ಕೆ ಸಚಿವರು ತಕ್ಷಣ ಸ್ಪಂದಿಸಿ ಒಂದೇ ತಾಸಲ್ಲಿ ಒನ್ ಅವರಲ್ಲಿ ಆ ಪುಸ್ತಕನ ಬಿಡುಗಡೆ ಆ ಪುಸ್ತಕ ಬೇರೆ ಅದನ್ನ ಬಿಡುಗಡೆ ಮಾಡಲಂ ತಡೆ ಹಿಡಿದು ಆ ಅಧ್ಯಾಯವನ್ನು ತೆಗೆಸಿದ್ದಾರೆ ಮಾನ್ಯ ಉಸ್ತುವಾರಿ ಸಚಿವರೇ ನಾವು ತಮ್ಮಲ್ಲಿ ಕಳಕಾಯ ಮನವಿ ಹಾಗೂ ನಮ್ಮ ಕಲಬುರಗಿ ಜಿಲ್ಲಾ ಎಲ್ಲಾ ಶಾಸಕರಿಗೆ ಕಳ್ಕೋ ಏನಂದ್ರೆ ನಮಗೆ ಬಹಳ ಅನ್ಯಾಯ ಆಗ್ತದೆ ಅವಮಾನ ಆಗ್ತದೆ ದಯವಿಟ್ಟು ನಮಗೆ ನಮಗೆ ನ್ಯಾಯ ಕೊಡಿಸಿ ಚಳಿಗಾಲದ ಅಧಿವೇಶನದಲ್ಲಿ ನಮ್ಗ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ತಗೊಂಡ್ಬರಿ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ತಗೊಂಬರ್ರಿ ನಾವು ನಮ್ಮ ಒಂದು ಎಲ್ಲ ಇಡೀ ಸಮಸ್ತ ಸಮಸ್ತ ಕಲಬುರಗಿ ಜಿಲ್ಲೆಯ ಒಂದು ಕ್ಷೌರಿಕ ವೃತ್ತಿಯರು ಕ್ಷೌರಿಕ ವೃತ್ತಿ ಬಾಂಧವರಿಂದ ನಮ್ಮಲ್ಲಿ ಕಳಕಾಯಿ ಮನವಿ ನಾವು ಬೆಳಗ್ಗೆ ಎದ್ದು ವೃತ್ತಿ ಮಾಡ್ತೇವೆ ಜಾತಿ ಭೇದ ಇಲ್ಲದೆ ತಲೆ ತಲಾಂತರಗಳಿಂದ ಅಂತ ಮಾಡ್ಕೊಬಂದ್ವಿ ಇವತ್ತಿನ ದಿವಸ ನಮ್ಮ ಜಾತಿ ನಮ್ಮ ವೃತ್ತಿಯನ್ನು ಬೇರೆ ಬಂದು ಕಳಿಸ್ತಾ ಇದಾರೆ ಕಾರಣ ಯಾಕಂದ್ರೆ ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ ನಾವ್ ಎಷ್ಟೈ ತಡ್ಕೋಬೇಕು ಎಲ್ಲವೂ ತಡ್ಕೋಬೇಕು ಈ ಅವಮಾನಗೋ ತಡ್ಕೋಬೇಕ ಜಾತಿ ಈ ತರ ಒತ್ತು ಬೇರೆಯವರು ಕರ್ಸ್ಕೊಂತ ಇದಾರೆ ನನಗೆ ನ್ಯಾಯ ಮಾಡುವ ನನ್ ನ್ಯಾಯ ಸಿಗ್ಬೇಕಲ್ಲ ಅದಕ್ಕೋಸ್ಕರ ಚಳಿಗಾಲದ ಅಧಿವೇಶನದಲ್ಲಿ ನಮಗ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ತರಬೇಕು ಬಸವ್ ಪಾಟೀಲ್ ಯತ್ನಾಳವರಿಗೆ ಬಸಂಗರ ಪಾಟೀಲ್ ಯತ್ನಾಳ್ ಅವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಯಾಕಂದ್ರೆ ನಾವು ದಿವಸ ಪೊಲೀಸ್ ಅಂತ ಕೊಟ್ಟರೆ ದೂರ ಆಗ್ತಾ ಇದ್ದೇವೆ ಹತ್ತಾರು ವರ್ಷಗಳಿಂದ ನಾವು ಎಷ್ಟೋ ಜನಪತಿ ನೀವು ಒಬ್ಬರಿಗೆ ದೂರ್ ಕೊಡ್ಕೋಬೇಕು ಇಲ್ಲಿ ತನಕ ಅದಕ್ಕೆ ಯಾವುದೋ ಫಲ ಸಿಕ್ಕಿಲ್ಲ ನಮಗೆ ನ್ಯಾಯ ಕೊಡಿಸಿ ಬಸನ್ಗೌಡ ಪಾಟೀಲ್ ವಿರುದ್ಧ ನಾವು ಧಿಕ್ಕಾರ ಹೋಗ್ತಾ ಇದ್ದೇವೆ ದಯವಿಟ್ಟು ನಮಗೆ ಅವ್ರ ನ್ಯಾಯ ಕೊಡೋರೆ ನಮ್ಗೆ ಅವಮಾನಿಸ್ತಾ ಇದ್ದಾರೆ ಅಂದಮೇಲೆ ಅವರಿಂದ ನ್ಯಾಯ ನಮ್ಗೆ ಯಾವ ರೀತಿ ಸಿಗ್ತದೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಎರಡ್ ಇಪ್ಪತ್ನಾಲ್ಕು ಎಲ್ಲಾ ಶಾಸಕರು ಕೇಳ್ಕೋಬೇಕಂದ್ರೆ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸಿ ರಾಜ್ಯದ ಎಲ್ಲಾ ಕಡೆ ನಮ್ಮ ಸಮುದಾಯದವರು ಇದ್ದಾರೆ ನಿಮ್ಮ ಕುಲ ನಮ್ಮ ನಿಮಗ ಚೌರಿ ಕೃತ್ಯ ಮಾಡೋರೇ ನಮ್ಮ ಸಮುದಾಯದವರು ನಿಮಗ ಚೌರಿ ಕಟ್ಟ ವಿನ್ಯಾಸ ಮಾಡೋರೇ ನಮ್ಮ ಸಮುದಾಯದವರು ನಮ್ಮ ಒಂದು ಸಮುದಾಯಕ್ಕೆ ನ್ಯಾಯ ಕೊಡ್ರಿ ಇವತ್ತಿನ ದಿವಸ ಚಳಿಗಾಲ ದಿವಸ ಅಂದಾಗ ನಮಗ ಜಾತಿ ನಿಂದನ ಕಾಯ್ದೆ ಜಾರಿಗೆ ಆಗ್ಬೇಕು ಬಸಂಗ ಪಾಟೀಲ್ ರತ್ನ ಆಗಿ ಶಿಕ್ಷೆ ಆಗ್ಲೇಬೇಕಂತ ನಾನು ಆಗ್ರಹಿಸ್ತಾ ಇದ್ದೀನಿ